ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ರುಚಿ ರುಚಿಯಾದ ಅಣಬೆ ಗೊಜ್ಜು ರೆಡಿಯಾಗಿದೆ. ನಮಸ್ತೆ ಎಲ್ಲರಿಗೂ, ನಿಮ್ಮೆಲ್ಲರನ್ನು ಸುಶೀಸ್ ಕಿಚನ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ನಾನು ಒಂದು ಅದ್ಭುತವಾದ ಒಂದು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಒಂದು ಪ್ಯಾಕೆಟ್ ಅಣಬೆಯನ್ನು ತಗೊಂಡಿದ್ದೀನಿ. ಇದು ಕೆ ಜಿಯಲ್ಲಿ ಹೇಳೋದಾದ್ರೆ ಇನ್ನೂರು ಗ್ರಾಮ್ ಅಷ್ಟು ಇದೆ ಇದು ಅಣಬೆ. ಇದನ್ನ ನೀಟಾಗಿ ಸೋಸ್ಕೊಳ್ಳೋಣ. ಹುಳ ಎಲ್ಲ ಇರುತ್ತೆ, ಚೆಕ್ ಮಾಡ್ಕೋಬೇಕು. ಇದು ಈ ಥರ ಅಣಬೆ ತಗೊಳ್ಳಿ, ಇದು ತುಂಬ ಚೆನ್ನಾಗಿರುತ್ತೆ. ಚಂದ ನೋಡಿಕೊಂಡು ಈ ಥರ ಸಣ್ಣದಾಗಿ ಕೈಯಲ್ಲೇ ಕಟ್ ಮಾಡಿಕೊಂಡ್ರೆ ಆಯಿತು. ಇದು ಬೇಗ ಆಗುತ್ತೆ, ಇದೊಂದು ಹತ್ತು ನಿಮಿಷಕ್ಕೆಲ್ಲ ರೆಡಿ ಆಗುತ್ತೆ. ಇದು ಮಸಾಲೆ ಎಲ್ಲ ಕಡ್ದಿಟ್ಕೊಂಡಿದ್ದೀನಿ ಆಲ್ರೆಡಿ. ಏನೆಲ್ಲ ಮಸಾಲೆ ಹಾಕಿದ್ದೀನಿ ಅಂತ ತೋರಿಸ್ತೀನಿ ಈಗ. ಅಣಬೆಯಲ್ಲಿ ಹುಳ ಬಹಳ ಬೇಗ ಆಗುತ್ತೆ, ಅದಕ್ಕೆ ನೀಟಾಗಿ ನೋಡಿ ಚೆಕ್ ಮಾಡಬೇಕು. ಈ ನೆರಿಗೆಲೆಲ್ಲ ಸೇರ್ಕೊಂಡಿರುತ್ತೆ ಹುಳ. ಸ್ವಲ್ಪ ಉಗುರು ಬೆಚ್ಚ ನೀರಿಗೆ ಹಾಕಿ ತೊಳ್ಕೊಬೇಕು ಇದನ್ನು. ನೋಡಿ, ಈ ಥರ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನೀಟಾಗಿ ತೊಳ್ಕೊಳ್ಳೋಣ ಬಿಸಿನೀರು ಹಾಕಿ. ಒಂದು ಐದು ನಿಮಿಷ ಇಟ್ಬಿಡೋಣ ಬಿಸಿನೀರು ಹಾಕಿ. ಇದು ಅಣಬೆ ಮುಳುಗುವಷ್ಟು ನೀರು ಹಾಕಿ ಒಂದು ಐದು ನಿಮಿಷ ಎತ್ತಿಡೋಣ. ಮಸಾಲ ರೆಡಿ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಒಂದೇ ಮಸಾಲೆನ ಎರಡು ಸಾಂಬಾರಿಗೆ ಯೂಸ್ ಮಾಡ್ತಾ ಇದ್ದೀನಿ ಇವತ್ತು. ಚಿಕನ್ಗೂ ಕೂಡ ಇದೇ ಮಸಾಲೆ ಯೂಸ್ ಮಾಡ್ತೀನಿ, ಅಣಬೆಗೂ ಕೂಡ ಇದೇ ಮಸಾಲೆ ಯೂಸ್ ಮಾಡ್ತೀನಿ. ಒಂದು ಕಾಯನ್ನು ಹಾಕ್ಕೊಂಡಿದ್ದೀನಿ, ಒಂದು ಮೂರು ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳು, ಎರಡು ಟೇಬಲ್ ಸ್ಪೂನು ಜೀರಿಗೆ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ ಲವಂಗ, ಹಾಗೆ ಒಂದು ಈರುಳ್ಳಿಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಚಂದ ಮಾಡಿ ರುಬ್ಕೊಂಡಿದ್ದೀನಿ ನೋಡಿ, ನೈಸಾಗಿ ರುಬ್ಕೊಂಡಿದ್ದೀನಿ. ಈ ತರ ರುಬ್ಕೋಬೇಕು. ಒಂದೇ ಮಸಾಲೆ ಮಾಡಿಕೊಂಡ್ರೆ ನೀವು ಎರಡೆರಡು ಪದಾರ್ಥಕ್ಕೆ ಹಾಕೋಬಹುದು. ಮೆಣಸನ್ನು ಕೂಡ ನಾನು ರುಬ್ಬುವಾಗಲೇ ಹಾಕೊಂಡಿದ್ದೀನಿ. ಕಿಚನ್ ಟಿಪ್ಸ್ನೊಂದಿಗೆ ಅಡುಗೆ ಸ್ಟಾರ್ಟ್ ಮಾಡೋಣ. ಏನಂದ್ರೆ ನೋಡಿ, ಈ ಥರ ಈರುಳ್ಳಿ ತೊಗೊಂಡಿದ್ದೀನಿ, ಸಿಪ್ಪೆ ತೆಗೆದು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ತುಂಬ ಜನರಿಗೆ ಈರುಳ್ಳಿ ಕಟ್ ಮಾಡೋದು ಕಣ್ಣಲ್ಲಿ ನೀರು ಬರುತ್ತೆ, ಅದೆಲ್ಲ ತುಂಬ ಸಮಸ್ಯೆ ಇರುತ್ತೆ. ಸೊ ನಾನಿವತ್ತು ಸುಲಭವಾದ ಒಂದು ಟಿಪ್ಸನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಕ್ಕೆ ಕಟ್ ಮಾಡ್ಕೊಳ್ಳಿ. ಸಣ್ಣದಾಗಿ ಕಟ್ ಮಾಡ್ಕೊಳ್ಳುವಾಗ ನೈಲ್ಸ್ ಎಲ್ಲ ಕಟ್ಟಾಗೋ ಚಾನ್ಸಸ್ ಇರುತ್ತೆ, ಮತ್ತು ಕೈಗೆ ಕೂಡ ಗಾಯ ಆಗೋ ಚಾನ್ಸಸ್ ಇರುತ್ತೆ. ಈ ಥರ ಒಂದು ತುರಿಯುವ ಮಿಷಿನನ್ನು ತಗೊಳ್ಳಿ. ಸಣ್ಣದಾಗಿ ಕಟ್ ಮಾಡಬೇಕಲ್ಲ ಕೆಲವೊಂದು ಪದಾರ್ಥಗಳಿಗೆ, ಈ ಥರ ನೀಟಾಗಿ ತುರ್ಕೊಂಡ್ರೆ ಆಯಿತು. ಕಣ್ಣಲ್ಲಿ ನೀರು ಬರಲ್ಲ, ಕೈಗೆ ಗಾಯ ಆಗೋ ಚಾನ್ಸಸ್ ಕೂಡ ಇರಲ್ಲ. ಇದ್ದೀನಿ. ಹಾಗೆ ಟೊಮೆಟೊ ಕೂಡ ಮಧ್ಯಕ್ಕೊಂದು ಕಟ್ ಮಾಡಿಕೊಂಡು ಇದನ್ನು ತುರಿಬೋದು. ಕೆಲವೊಂದು ಅಡಿಗೆಗೆ ಸಣ್ಣದಾಗಿ ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡ್ಬೋದು, ಹಾಗೆ ದೊಡ್ಡದಾಗಿ ಕೂಡ ಕಟ್ ಮಾಡ್ಕೋಬೇಕಾಗತ್ತೆ. ಈ ಥರ ನೀವು ತಲೆ ಉಪಯೋಗಿಸಿದ್ರೆ ನಿಮಗೆ ಕೆಲಸ ಮಾಡಲು ಕೂಡ ತುಂಬ ಈಸಿ ಆಗುತ್ತೆ. ಎರಡೇ ನಿಮಿಷದಲ್ಲಿ ಟೊಮೆಟೊ ಕೂಡ ತುರಿದಾಯ್ತು, ಮೂರು ಈರುಳ್ಳಿನ ಕೂಡ ತುರಿದಾಯ್ತು. ನೋಡಿ ಎಷ್ಟು ಸುಲಭ ವಿಧಾನ ಹೇಳ್ಕೊಟ್ಟಿದ್ದೀನಿ. ಎಲ್ಲರೂ ಮನೇಲಿ ಒಂದ್ಸರಿ ಟ್ರೈ ಮಾಡಿ. ಅಣಬೆ ಗೊಜ್ಜು ಮಾಡಲು ಒಂದು ಪಾತ್ರೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಬಿಸಿಯಾಗಿದೆ. ಒಂದು ಚಮಚ ಸಾಸಿವೆಯನ್ನು ಹಾಕೊಳ್ತಾ ಇದ್ದೀನಿ. ಒಂದೆರಡು ಕಡ್ಡಿ ಕರಿಬೇವು ಸೊಪ್ಪು, ತುರಿದು ಇಟ್ಕೊಂಡ ಈರುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೊಳ್ತೀನಿ. ಚಂದ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ನಿಮಿಷ ಫ್ರೈ ಆದರೆ ಸಾಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚಂದ ಫ್ರೈ ಆಗಿದೆ. ತುರಿದು ಇಟ್ಕೊಂಡ ಟೊಮೆಟೊ ಹಾಕೊಳ್ತಾ ಇದ್ದೀನಿ. ಗಾಯ್ಸ್, ನೀವು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚು ಹೆಚ್ಚು ಶೇರ್ ಮಾಡಿಕೊಂಡು ನೋಡಿ. ಇಟ್ಕೊಂಡ ಮಸಾಲೆ ಹಾಕೊಳ್ತಾ ಇದ್ದೀನಿ. ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಬಳಸ್ತಾ ಇದ್ದೀನಿ. ಎಲ್ಲ ಮಸಾಲೆನ ನಾನು ರುಬ್ಬುವಾಗನೇ ಹಾಕ್ಕೊಂಡಿರೋದ್ರಿಂದ ಏನು ಮಸಾಲೆ ಪೌಡ್ರ್ ಕೂಡ ಆ್ಯಡ್ ಮಾಡ್ತಾ ಇಲ್ಲ. ಮಸಾಲೆ ಚೆಂದ ಫ್ರೈ ಆಗಿದೆ, ಇಷ್ಟಾದರೆ ಸಾಕು. ಫೈನಲಾಗಿ ಅಣಬೆ ಸಾರು ರೆಡಿ ಆಯಿತು. ಅಣಬೆ ಗೊಜ್ಜು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ರೆಡಿ ಆಯಿತು. ಬಹಳ ಬೇಗನೆ ಮಾಡ್ಕೋಬೋದು. ನೀವು ತಪ್ಪದೆ ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ, ತುಂಬ ರುಚಿ ಇರುತ್ತೆ ಇದು. ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ರುಚಿ ರುಚಿಯಾದ ಅಣಬೆ ಗೊಜ್ಜು ರೆಡಿಯಾಗಿದೆ.